ಸಾವಿಗೂ ಮುನ್ನ ತೇಜಸ್ನ ಕೊನೆ ವಿಡಿಯೋ ವೈರಲ್ ಆಗಿದೆ ಸ್ನೇಹಿತನನ್ನ ನೆನೆದು ಕಣ್ಣೀರು ಇಟ್ಟಿದ್ದಾರೆ ವರುಣ್ ಆರಾಧ್ಯ ಬಳಕ ಅನ್ನು ರೀಲ್ಸ್ನಲ್ಲಿ ಹೇಳಿದ ಮಾತು ಇಂದು ತೇಜಸ್ ಮಾಡಲ್ಲಿ ನಿಜವಾಗಿ ಬಿಡ್ತಾ ಏನಿದು ವಿಷಯ ಅಂತ ನೋಡೋಣ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ಭೀಕರವಾಗಿ ಅಪಘಾತದಲ್ಲಿ ಮೃತಪಟ್ಟ ತೇಜಸ್ಗೆ ಫ್ರೆಂಡ್ಸ್ ಅಂದರೆ ಪ್ರಾಣ ವೈರಲ್ ಆಗುತ್ತಿರುವ ತೇಜಸ್ ನುಡಿಯನ್ನ ಕೇಳಿ ನೆಟ್ಟಿಗರು ಭಾವುಕ ನುಡಿಯನ್ನು ಅರ್ಪ ಇದ್ದಾರೆ ಸ್ನೇಹ ಎಂಬುದು ಎಂದಿಗೂ ಬಿಡಿಸಲಾರದ ನಂಟು ಒಬ್ಬ ವ್ಯಕ್ತಿಗೆ ಜೀವನದ ಎಲ್ಲಾ ಹಂತಗಳಲ್ಲೂ ಸ್ನೇಹಿತರ ಪಾತ್ರ ಪ್ರಮುಖವಾಗಿರುತ್ತೆ ಎಲ್ಲಿಗಾದರೂ ಬಿಂದಾಸಾಗಿ ಹೋಗಬೇಕಾದ್ರೆ ಅದು ಸ್ನೇಹಿತರ ಜೊತೆ ಮಾತ್ರ ಹೀಗೆ ಎಂದು ಭೀಕರವಾಗಿ ಮೃತಪಟ್ಟ ತೇಜಸ್ಗೆ ಫ್ರೆಂಡ್ಸ್ ಅಂದರೆ ಪ್ರಾಣ ತೇಜಸ್ ಎಲ್ಲಿಗೆ ಹೋದರೂ ಫ್ರೆಂಡ್ಸ್ ಜೊತೆಗೆ ಹೋಗ್ತಾ ಇದ್ದ ತೇಜಸ್ ಜೀವಕ್ಕಿಂತ ಹೆಚ್ಚು ಸ್ನೇಹಿತರನ್ನು ಹಚ್ಕೊಂಡಿದ್ರು ತೇಜಸ್ನನ್ನು ಅಷ್ಟೇ ಹಚ್ಚಿಕೊಂಡಿದ್ರು ಗೆಳೆಯರು ವರುಣಾರಾಧ್ಯ ವರ್ಷ ಕಾವೇರಿ ಸೂರ್ಯ ಕ ಕಾರ್ತಿಕ್ ಗೌಡ ಹೀಗೆ ಸಾಕಷ್ಟು ಜನರ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದ ಹೀಗೆ ಗೆಳೆಯರ ಜೊತೆ ಪಾರ್ಟಿ ಟ್ರಿಪ್ ಅಂತ ಊರೂರು ಸುತ್ತಾ ಇದ್ರು ತೇಜಸ್ ಇಂದು ನೆನಪು ಮಾತ್ರ ಸೋಷಿಯಲ್ ಮೀಡಿಯಾ ಸ್ಟಾರ್ ಎಂದೇ ಖ್ಯಾತಿ ಪಡೆದಿರುವ ಕಿರುತೆರೆ ನಟ ವರುಣಾರಾಧ್ಯ ಹಾಗೂ ವರ್ಷ ಕಾವೇರಿಯವರ ಆಪ್ತ ಸ್ನೇಹಿತ ತೇಜಸ್ ಇನ್ನಿಲ್ಲ ಇಂದು ಬೆಳಿಗ್ಗೆ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಕೆಲಸದ ನಿಮಿತ್ತ ಸ್ನೇಹಿತನ ಜೊತೆ ದೊಡ್ಡಬಳ್ಳಾಪುರದಿಂದ ಬೆಂಗಳೂರಿಗೆ ವಾಪಸ್ ಬರ್ತಾ ಇದ್ದಾಗ ದುರ್ಘಟನೆಯೊಂದು ಸಂಭವಿಸಿದೆ ಈ ಘಟನೆಯಲ್ಲಿ ತೇಜಸ್ ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ ಇನ್ನು ಜೊತೆಗೆ ಬೈಕ್ನಲ್ಲಿದ್ದ ಆಕಾಶ್ ಎಂಬಾತನಿಗೆ ಗಂಭೀರ ಗಾಯಗಳಾಗಿದೆ ಕೂಡಲೇ ಆತನನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ ಆದರೆ ತೇಜಸ್ ಸಾವಿಗೂ ಮುನ್ನ ಒಂದು ರೀಲ್ಸ್ ಅನ್ನು ಮಾಡಿದ್ದ ಅದನ್ನು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಶೇರ್ ಮಾಡಿ ಗೆಳೆಯರಿಗೆ ಟ್ಯಾಗ್ ಮಾಡಿದ್ರು ತೇಜ ಶೇರ್ ಮಾಡಿಕೊಂಡಂತಹ ರೀಲ್ಸ್ನಲ್ಲಿ ಶಾಲೆಯನ್ನು ನೆನಪು ಮಾಡಿಕೊಂಡಿದ್ದಾರೆ ಜೊತೆಗೆ ಈ ವಿಡಿಯೋದಲ್ಲಿ ಸ್ನೇಹಿತರನ್ನ ಮಿಸ್ ಮಾಡಿಕೊಳ್ಳೋ ಭಯ ಎಂದು ಹೇಳಿಕೊಂಡಿದ್ದಾರೆ ಅದು ಕೂಡ ಅವರ ಸ್ವಂತ ಧ್ವನಿಯಲ್ಲಿ ಈ ರೀಲನ್ನು ಮಾಡಿದ್ದಾರೆ ಈಗ ಈ ರೀಲ್ಸ್ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಈ ರೀಲ್ಸ್ ನೋಡಿದಂತಹ ನೆಟ್ಟಿಗರು ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ ತುಂಬ ಬೇಜಾರಾಯಿತು ವಿಷಯ ಕೇಳಿ ನಿನ್ನೆ ಇದ್ದೋರು ಇವತ್ತಿಲ್ಲ ಇಷ್ಟೇ ಜೀವನ ನಿಮ್ಮ ಕೊನೆ ಮಾತು ಕೂಡ ಫ್ರೆಂಡ್ಶಿಪ್ ಬಗ್ಗೆ ಹೇಳಿ ಕೊನೆ ಮಾಡಿಬಿಟ್ರಿ ಎಂದು ಭಾವುಕರಾಗಿದ್ದಾರೆ ಈ ಬಗ್ಗೆ ನೀವೇ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ